ಎಲ್ರಿಗೂ ನಮಸ್ಕಾರ. ಸೊ ಇದು ಹೆಂಗೆ ಅಂದ್ರೆ, ಈಗ ಮೊಬೈಲಲ್ಲಿ ಹ್ಯಾಂಗ್ ಆದ್ರೆ ರಿಫ್ರೆಶ್ ಮಾಡ್ತೀವಲ್ಲ, ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡ್ತೀವಿ ಅಥವಾ ರೀಸ್ಟಾರ್ಟ್ ಮಾಡ್ತೀವಿ, ಅಥವಾ ಆ್ಯಪ್ ಏನಾದ್ರು ಅಪ್ಡೇಟ್ಸ್ ಇದ್ರೆ ಮಾಡ್ಕೋತಿರ್ತೀವಿ. ಸೊ ಆ ರೀತಿ ನಾವು ಬೆಂಗಳೂರಲ್ಲಿ ಬದುಕಿದ್ರೂ ನಮ್ಮ ನೆಲ, ನಮ್ಮ ಜಲ, ನಮ್ಮ ಭಾಷೆ, ಅದ್ರ ತಾಕತ್ತೇನು ಅಂತ ಗೊತ್ತಾಗ್ಬೇಕು ಅಂದ್ರೆ ಈ ತರ ಹಬ್ಬಗಳು ನಮ್ಮ ವಿಜಯ ಕರ್ನಾಟಕದವ್ರು ಆಗಾಗ ಮಾಡ್ತಾ ಇರ್ಬೇಕು. ಇದು ವರ್ಷಕ್ಕೆ ಒಂದ್ಸರಿ ಮಾಡ್ತಾರೆ ಅನ್ಸುತ್ತೆ. ನನ್ನ ರಿಕ್ವೆಸ್ಟ್, ಮೂರ್ ತಿಂಗಳಿಗೆ ಒಂದ್ಸರಿ ಮಾಡ್ಲಿ, ಕ್ವಾರ್ಟರ್ಲಿ ಅಪ್ಡೇಟ್ ಆಗ್ಬೇಕು. ಯಾಕೆಂದ್ರೆ ಧರ್ಮಿ ಸರ್ ಅವ್ರು ಹೇಳ್ತಿದ್ರೆ ಹಾಕೊಂಡು ಚುಚ್ತಾ ಇದ್ದಂಗೆ ಆಗ್ತಿರುತ್ತೆ. ಅಂದ್ರೆ ಧರ್ಮಿ ಸರ್ ಭಾಷಣ ಕೇಳಿದ್ಮೇಲೆ, ಅಂದ್ರೆ ಅವರ ವಿಡಿಯೋಸ್ ನೋಡಿದ್ಮೇಲೆ ನಾನು ಅಪ್ಡೇಟ್ ಆಗಿರೋದು. ನಾನು ಎಲ್ಲಾ ತರ ನಮ್ಮಲ್ಲಿ ಸೋಪ್ಗಳು ಯೂಸ್ ಮಾಡ್ತಾ ಇದ್ವಿ. ಸೊ ಲಾಸ್ಟ್ ಒಂದ್ ಎರಡ್ ಮೂರು ವರ್ಷದಿಂದ ಮೈಸೂರು ಸ್ಯಾಂಡಲ್ ಅಷ್ಟೇ ಯೂಸ್ ಮಾಡ್ತಿರೋದು. ಅಂದ್ರೆ ಇದು ಸಣ್ಣ ಅಪ್ಡೇಟ್, ಇದ್ರಲ್ಲೇನು ಗ್ರೇಟ್ ಇಲ್ಲ, ಎಲ್ಲ ಸೋಪಲ್ಲೂ ಒಳ್ಳೇದೇ ಇರುತ್ತೆ. ಆದ್ರೆ ನಮ್ ಸೋಪ್ ಇದು, ಆ ಮೈಸೂರು ಇದೆಯಲ್ಲ ಆ ತಾಕತ್ತು. ಈಗ ನಾನು ಹಾಸನದವನು, ನನ್ನ ಹೆಂಡತಿ ಮೈಸೂರವರು, ಸೊ ನಮ್ಮ ಹಳೆ ಮೈಸೂರು ಕಡೆಯವ್ರು ನಾವು. ನಮ್ಮ ನಮ್ಮ ಸೋಪು ಬಳಸ್ಕೊತಾ ಇದೀವಿ ಅಂತ ಮಾಡೋದು ಬೆಂಗಳೂರಲ್ಲೇ, ಅದು ಬೇರೆ ವಿಚಾರ. ಸೊ ಆ ಥರ ಈ ಥರದ್ದು ಕಾರ್ಯಕ್ರಮಗಳು ಬರಬೇಕು. ಆಮೇಲೆ ಈ ಧರ್ಮಿ ಸರ್ ಮಾತಾಡ್ತಿದ್ದಾಗ ಹೇಳ್ತಿದ್ರು ಹರಟೆ ಆಗ್ಬೇಕು ಅಂತ. ಆ, ನಮ್ಮಲ್ಲಿ ಬೈಯೋರು ಯಾವಾಗಲೂ ಮಾತಾಡ್ತೀಯ ಅಂತ. ಆಮೇಲೆ ನಮ್ಮಲ್ಲಿ ಟಿವಿ ಇರ್ಲಿಲ್ಲ, ನಾವು ಓದ್ಬೇಕಾದ್ರೆ ಪೇಪರ್ ಓದ್ತಾ ಇದ್ವಿ. ಈಗ ನಮ್ಮ ಮನೆಯಲ್ಲಿಗೆ ಪೇಪರ್ ತರಿಸ್ತಾ ಇಲ್ಲ, ಈಗ ನೆಕ್ಸ್ಟ್ ತರಿಸ್ತೀನಿ ನಾನು. There is update, ನಾನು ಇಲ್ಲಿಂದ ತಗೊಂಡೋಗ್ತಿರೋದು. ಯಾಕೆಂದ್ರೆ ನನ್ನ ಮಗ ಚಿಕ್ಕವನಿದ್ದ ನಾವು ಆ್ಯಪಲ್ ನೋಡ್ಕೋತಾ ಇದ್ವಿ, ಮೊಬೈಲ್ ನೋಡ್ಕೋತಿದ್ವಿ. ಇಲ್ಲ, ನ್ಯೂಸ್ ಪೇಪರ್ ಬರ್ಬೇಕು, ಎಲ್ಲರ ಮನೆಗೂ ಕನ್ನಡ ಬರ್ಬೇಕು. ಸೊ ಕನ್ನಡದಲ್ಲಿ ಯೋಚನೆ ಮಾಡ್ಬೇಕು. ನನಗೊಂದು ಹೆಮ್ಮೆ ಇದೆ, ನಾನೊಬ್ಬ ಇಂಜಿನಿಯರ್ ಆಗಿದ್ದೆ, ಏರೋಸ್ಪೇಸ್ ಇಂಜಿನಿಯರ್ ಆಗಿದ್ದೆ. ಬರೀ ಇಂಗ್ಲಿಷ್ ವಾತಾವರಣ, ಕಾಫಿ ಕೊಡೋರಿಂದ ಹಿಡಿದು ಮ್ಯಾನೇಜರ್ ಎಲ್ಲರೂ ಇಂಗ್ಲೀಷಲ್ಲೇ ಮಾತಾಡೋರು. ಹೊರಗಡೆ ಬಂದ್ರೆ ಯಾವ ಊರು ಸರ್ ಅಂದ್ರೆ ಕ್ಯಾತ್ಸಂದ್ರ ಅನ್ನೋರು. ಆ ತರ ಇತ್ತು ವಾತಾವರಣ. ಸೊ ಈಗ ಒಬ್ಬ ಕನ್ನಡದ ನಟನಾಗಿ ನಮ್ಮನೆ ಒಲೆ ಉರಿಯೋದೇ ಕನ್ನಡದಲ್ಲಿ. ನಂಗೆ ಹೆಮ್ಮೆ ಇದೆ. ಹಂಗಂತ ಎಲ್ಲರೂ ಹಂಗೆ ಮಾಡಿ ಅಂತ ನಾನು ಹೇಳಲ್ಲ. ಕನ್ನಡ ಕನ್ನಡ ಚಲನಚಿತ್ರದಲ್ಲಿ ಇದೀನಿ ಅಂದ್ರೆ ಕನ್ನಡ ಮಾತಾಡಲೇಬೇಕು, ಮಾತಾಡ್ತಾ ಇದೀನಿ. ಸೊ ಕನ್ನಡಕ್ಕೆ ಆ ತಾಕತ್ತಿದೆ. ನಮ್ಮ ಅಪ್ಪ ಅಮ್ಮ ಇರ್ಬೋದು, ದೊಡ್ಡವ್ರು ಇರ್ಬೋದು, ಹೇಳ್ಕೊಡ್ತಲೇ ಇರ್ಬೋದು. ಈಗ ನಾವು ಯಾವ್ಯಾವ್ದನ್ನೋ ಬ್ರಿಟ್ನಿ ಸ್ಪಿಯರ್ಸ್ ಏನ್ ಹಾಡು ಹೇಳಿದಾಳೆ ಅಂತ ತಿಳ್ಕೊತೀವಿ ಗೂಗಲ್ ಮಾಡಿ. ನಮ್ ನಾಡಿನ ಬಗ್ಗೆನೂ ನಾವು ತಿಳ್ಕೊಬೋದು ಇವತ್ತು, ಯಾಕೆಂದ್ರೆ ಅಷ್ಟು ಇಂಟರ್ನೆಟ್ ಇವಾಗ ಹಂಗಿರೋದ್ರಿಂದ. ಸೊ ಕನ್ನಡನ ಹೆಚ್ಚು ಮಾತಾಡೋಣ. ಕನ್ನಡ ಮಾತಾಡಕ್ ಸಾಧ್ಯನೇ ಇಲ್ಲ, ಇಲ್ಲಿ ಯಾರಿಗೂ ಅರ್ಥ ಆಗಲ್ಲ ಅಂದಾಗ ಬೇರೆ ಭಾಷೆ ಬಳಸೋಣ. ಅಲ್ಲಿವರೆಗೂ ಕನ್ನಡನೇ ಮಾತಾಡ್ತಿರೋಣ. ಜೈ ಕರ್ನಾಟಕ.